ರೀ, ಕರೆದ್ರು ಹಂಗ ಹೊಂಟಾರಲ್ಲ ರೀ ನಿಮ್ಮನ್ನ ರೀ. ರವಿ, ರವಿ, ಇವನಿಗೇನಾಯ್ತು? ಕರೆದ್ರು ಹಂಗ ಸುಮ್ಮನೆ ಹೊಂಟಾರಲ್ಲ. ಇವರಪ್ಪ ಸತ್ತ ಇದ್ರಾಗ ಹಂಗ ಅದಾನ. ಇವರಪ್ಪ ಸತ್ತ ಒಂದು ತಿಂಗಳ ಹಾಕ್ ಬಂದ್ರು ಇನ್ನೂ ಇವಂಗ ನೆನಪ ಹೋಗತ್ತಾನ. ನನ್ನ ಜೊತೆ ಮಾತಾಡೋನೂ ಅಲ್ಲ. ಏನು ಮಾಡ್ಬೇಕಂತ ನನಗೂ ತಿಳಿನೂ ಅಲ್ದು. ಏ ರವಿ, ನಿನಗೆ ಕರೆದಿದ್ದು ಕೇಳಿಸೋದು? ಎಷ್ಟಂತ ಕರಿಬೇಕು ನಿನ್ನ? ಅವಾಗಿಂದ ಕರೆದ ಕರೆಯಕತ್ತನ. ಒಂದು ತಿಂಗಳಾಯ್ತು ನನ್ನ ಜೊತೆ ನಿನ್ನ ಮಾತಾಡ್ದ. ಒಂದಿನಾರು ನನಗೆ ಏನಾಗೈತಿ, ಹೆಂಗದಿ ಅಂತ ಕೇಳಿದಿ? ಹೊಟ್ಟಿಲೆ ಬೇರೆ ಅದನ್ನು ತೆಗಿಸ್ತಾನಂದ್ರೆ ಎಲ್ಲರ ಕೂಡಿ ನಾಟಕ ಮಾಡಿ ಅದನ್ನು ತೆಗ್ಸಕ್ಕೆ ಬಿಡಲಿಲ್ಲ. ಈಗ ಮಾತಾಡ್ದನ ಹಂಗೆ ಇರ್ತಿದಿ. ಏನು ಬೇಕು ನಿನಗೇನು ತಿನ್ನೋಂಗೈತದ ಒಂದು ಈಟ್ರ ಏನಾರ ಕೇಳ್ತಿದ್ದಿ ನೀನು? ಹೇಳು.
ನೋಡಿದಿ, ನಿನ್ನ ಜೊತೆ ಮಾತಾಡೋ ಅವಶ್ಯಕತೆ ನನಗಿಲ್ಲ. ನೀನು ಮಾಡಿರೋ ತಪ್ಪಿಗೆ ನಮ್ಮಪ್ಪ ನಾನು ಕಳ್ಕೊಬೇಕಾತ. ನಿನ್ನಂಥವಳನ್ನ ಮನೆ ಇಟ್ಕೊಂಡಿದ್ದ ಹೆಚ್ಚು. ಇರುವಂಗಾದ್ರೆ ಇರು, ಇಲ್ಲಾಂದ್ರೆ ಮನೆ ಬಿಟ್ಟು ನಡೆದು ಬಿಡು. ನಾನು ನಮ್ಮವ್ವನ ಇವತ್ತು ಹೋಗಿ ನಾನು ಕರ್ಕೊಂಬರ್ಬೇಕಂತ ಅನ್ಕೊಂಡೇನೆ. ನೀನು ಮುಂದೆ ಕಮಲವಕ್ಕ ನಮ್ಮವ್ವ ಇಲ್ಲ ಇದ ಮನ್ಯಾಗ ಇರ್ತಾರ. ತನ್ನಂಗ ನಾಯಿ ಹಂಗ ಅವ್ರನ್ನ ಚಂದಂಗ ನೋಡ್ಕೊಂತಿರ್ಬೇಕು. ನಮ್ಮಪ್ಪನೂ ಕಳ್ಕೊಂಡನ, ನಮ್ಮವ್ವನೂ ಕಳ್ಕೊಳಕ ನನಗೆ ಇಷ್ಟ ಇಲ್ಲ. ಅವ್ರಿಗೆ ಏನಾರ ಆದ್ರೆ ಮಾತ್ರ ನಾನು ಮಾತ್ರ ಸತ್ತು ಹೋಗ್ಬಿಡ್ತೀನಿ ನೋಡು, ನಿನ್ನ ಹೆಸರು ಬರ್ದಿಟ್ಟು.
ನಿಮ್ಮ ಓನ್ ಕರ್ಕೊಂಬರ್ತೀಯ? ನಿಮ್ಮ ಓನ್ ಕರ್ಕೊಂಬಾ. ಅದ್ರ ಕಮಲವನ್ನೇ ಕರ್ಕೊಂಬರ್ತಿದ್ದಿ. ಆಕಿನ ಸಂಬಂಧಿ ಮನೆಗೆ ಆಕಿನ ಯಾಕೆ ಇಲ್ಲಿ ಕರ್ಕೊಂಬರ್ತಿದ್ದಿ ನೀನು? ಆಕಿನಲ್ಲಿ ಕರ್ಕೊಂಬರಕ್ಕೆ ಹೋಗಬೇಡ ನೀನು.
ನೀ ಹೇಳಿದಂಗೆಲ್ಲ ಕೇಳಾಕ ನನಗೆ ಆಗಂಗಿಲ್ಲ. ಇಷ್ಟು ದಿನ ನಮ್ಮ ಅವ್ವ ನೋಡ್ಕೊಂಡಾಕೆ ಆಕಿ, ನಮ್ಮಪ್ಪ ನಮ್ಮವ್ವನ ಹಾಕಿ ನೋಡ್ಕೊಂಡಾಳ, ನೀ ಅಲ್ಲ. ಏನು ನಮ್ಮವ್ವಾಗ ಹಾಕಿಲ್ದಾರ ಇರಕ್ಕೆ ಆಗಂಗಿಲ್ಲ. ಅದಕ್ಕೆ ನಾನು ಹೋಗಿ ಆಕಿನ ಕರ್ಕೊಂಡು ಬರ್ತಾನೆ. ಏನಾದರೂ ಮಾಡ್ಕೊ. ನಿನ್ನ ಮುಂದೆ ಏನಾರು ಜಗಳ ಬಂತು ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ, ನೆನಪಿಟ್ಕೊಂಡಿದ್ದಿ. ನಿನ್ನ ಮನೆಯಿಂದ ಹೊರಗೆ ಹಾಕ್ತಾನೆ ಹೊರತು ಅವ್ರನ್ನ ಮಾತ್ರ ಈ ಮನೆ ಬಿಟ್ಟು ನಾನು ಕಳ್ಸಂಗಿಲ್ಲ. ನೀನು ಬಾ ನನ್ನ ಜೊತೆ, ನಡಿ, ಅವ್ರನ್ನ ಹೋಗಿ ಕರ್ಕೊಂಡು ಬರೋಣ.
ನಾನ್ಯಾಕೆ ಬರಲಿ? ನಾ ಯಾಕೆ ಬರಲಿ? ನೀನೇ ಹೋಗಿ ಕರ್ಕೊಂಬರೋಗ. ನಿನಗೆ ಬೇಕಾಗಿದ್ದಾರಲ್ಲ, ನೀನು ಹೋಗಿ ಕರ್ಕೊಂಡು ಬರೋಗ. ನನಗೆಲ್ಲ ಬರೋಕ್ಕಾಗಂಗಿಲ್ಲ ನೋಡು. ಒಂದೀಟ ಏನು ಹೆಂಗದಾಳು, ಹೊಟ್ಟೆಲಿ ಅದಾಳು, ಆಕೆ ಏನು ತಿನ್ನಾಕ್ಬೇಕು ಉಣ್ಣಾಕ್ಬೇಕು ಅಂತ ಕೇಳಿದಿ ಅಥವಾ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಿ ನೀನು? ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಯಾ? ಪ್ರೆಗ್ನೆಂಟ್ ಅದ ಅನ್ನೋದು ಗೊತ್ತಾದ್ರೂ ಸುಮ್ಮನೆ ಅದಿ, ಒಂಚೂರು ಏನೋ ಮಾತಾಡಿಲ್ಲ. ಯಾಕೆ ಏನೋ ಮಾತಾಡಿಲ್ಲ? ನಿಮ್ಮ ಮನ್ಯಾಗ ಏನೋ ಕಲಿಸ್ಕೊಟ್ಟಾರ ನಿನಗೆ, ಏನೋ ಮಾತಾಡಕ್ಕೆ ಹೋಗ್ಬೇಡ ಆಕಿ ಜೊತೆ ಅಂತ ಹೇಳಿ, ಅಥವಾ ದವಾಖಾನಿಗೆ ಅದು ಕರ್ಕೊಂಡು ಹೋಗ್ಬೇಡ ಅಂತ ಹೇಳಿದಾರೆ ನಿನಗೆ? ಒಂದು ಮಾತ್ರ ಕೇಳಿದಿ, ನಿನ್ಗೇನು ಇಷ್ಟ, ಊಟ ಮಾಡು ಸರಿಯಾಗಿ ಅಂತ ಏನಾರ ಹೇಳಿದಿ? ಏನೂ ಇಲ್ಲ. ನಾ ಹೆಂಗಾದ್ರೆ ಹಾಳಾಗಿ ಹೋಗ್ಲಿ, ನಾ ಹೆಂಗಾರ ಸಾಯ್ಲಿ, ಒಟ್ನಾಗ ನಿನ್ನ ಪಾಡಿಗೆ ನೀನು ಸುಮ್ಮನದಿ. ಮಾತಾಡ್ದ ಹಾಂ ನಾನು ನೋಡಿ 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 ಮಾತಾಡ್ತಿ ಮಾತಾಡ್ತಿ ಅಂತ ಹೇಳಿ, ಆದ್ರೆ ನೀನು ಮಾತಾಡಲೇ ಇಲ್ಲ. ಹೋಗ್ಲಿ ಬಿಡು. ಮನ್ಯಾಗ ಏನಾರ ರೇಷನ್ ಐತೆನ? ಏನು ರೇಷನ್ ಇಲ್ಲ. ಏನು ಮಾಡ್ಕೊಂಡು ತಿನ್ಬೇಕು ನಾನು? ಉಪವಾಸ ಸಾಯ್ಬೇಕಂತ ನಾನು? ಹಾಂ ಹೇಳು. ಮನ್ಯಾಗ ಏನಾರ ಇದ್ರೆ ಒಂದಿಟ್ಟು ಮಾಡ್ಕೊಂಡು ತಿನ್ನಾಕ ಅಕ್ಕಿ ಇಲ್ಲ, ಬ್ಯಾಳಿ ಇಲ್ಲ, ಏನಿಲ್ಲ. ಏನು ಮಾಡ್ಕೊಂಡು ತಿನ್ನಲಿ ನಾನು ಹೇಳು? ಅಂದ್ರೆ ಹೊಟ್ಟೆ ಕೂಸನ್ನು ಇಟ್ಕೊಂಡು ಹೊಟ್ಟೆ ಹಸ್ಕೊಂಡು ಹಂಗೆ ಸಾಯ್ಬೇಕೇನು ನಾನು? ಒಂದಿಟ್ಟು ಏನಾರ ತಂದು ಹೇಳಕ್ಕದು ಗೊತ್ತಾಗ್ತದೆ ನಿನಗೆ? ಅವಾಗ ಎಲ್ಲ ತಂದಿಡ್ತೈತಿ, ಇವಾಗ ಒಂದು ಏನು ತಂದಿಲ್ಲ. ಒಂದು ಕಾಯಿಪಲ್ಯ ಇಲ್ಲ, ಒಂದು ತರಕಾರಿ ಇಲ್ಲ, ಏನೇನೂ ಇಲ್ಲ ಮನ್ಯಾಗ. ಬೇಕಿದ್ರೆ ಹೋಗಿ ನೋಡು ಅಡುಗೆ ಮನೆಗೆ ಏನದ ಅಂತ ಹೇಳಿ. ಅಕ್ಕಿ, ಬ್ಯಾಳಿ, ಚಾಪುಡಿ, ಸಕ್ರೆ ಏನೂ ಇಲ್ಲ. ನನಗೆ ಹೆಂಗಿರ್ಬೇಕು ಈ ಮನ್ಯಾಗ? ನೀನು ಹಿಂಗೆ ಮಾಡ್ಕೊತ ಹೋದ್ರೆ ಆರಾಮ್ ಹೊರಗೆ ತಿನ್ಕೊಂತ ಹೋಗ್ಬಿಡ್ತಿದ್ದಿ. ನಾ ಇಲ್ಲಿ ಮನ್ಯಾಗ ಒಣ ಒಣ ಸಾಯ್ಬೇಕೇನ ಹೊಟ್ಟೆಗೆ ಒಂದು ಕೂಸನ್ನ ಇಟ್ಕೊಂಡು? ಇಲ್ಲಾಂದ್ರೆ ಕೂಸನ್ನ ತೆಗಿಸ್ಕೊಂಡು ಆರಾಮ್ ಇರ್ತಾನೆ ತಗೋ ನಾನು. ನನಗೆ ಉಪವಾಸ ಇರಾಕ ನಡೀತೈತಿ. ಈ ಕೂಸನ್ನ ಇಟ್ಕೊಂಡು ಉಪವಾಸ ಇರಾಕ ನಮಗೂ ಆಗಂಗಿಲ್ಲ.
ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ. ನೀನು ನೆಟ್ಟಗೈತಿದ್ರ ನಾನು ಯಾಕೆ ತಂದಿರ್ತಿರ್ಕಿಲ್ಲ? ನೀನು ಹಿಂಗೆ ಮಾಡೋ ಕರ್ತಕನ್ನ ನಾನು ತಂದಿರ್ಕಿಲ್ಲ. ಇರ್ಲಿ ಅಂತ ಬಿಟ್ಟರೆ ನಾನು ಹೆಂಗಿರ್ತಾಳೆ ಇರ್ಲಿಕ್ಕೆ. ನಮ್ಮಪ್ಪನ ಸಾವಿಗೆ ಕಾರಣ ಆದಾಕಿ ನೀನು. ನಿನ್ನ ಸಂಬಂಧ ಆಗಿ ನಮ್ಮಪ್ಪ ಸತ್ತ. ನಮ್ಮಪ್ಪನ ಕೊಂದಿದ್ದು ನೀನ. ನಮ್ಮಪ್ಪನ ನೀನ ಕೊಂದಿ. ನಮ್ಮಪ್ಪನ ನೀನ ಕೊಂದಿ. ಅದಕ್ಕೆ ನಿನ್ನ ಜೊತೆ ಮಾತಾಡಕ್ಕೆ ನನಗೆ ಇಷ್ಟ ಇಲ್ಲ. ನೀನಂದ್ರೂ ನನಗೆ ಇಷ್ಟ ಇಲ್ಲ. ಪ್ರೀತಿ ಮಾಡಿ ನಿನ್ನ ಮದುವೆ ಆಗಿದ್ದೆ ಅನ್ನೋದು ಒಂದು ತಪ್ಪಿಗೆ ನಿನ್ನ ಜೊತೆ ಅದನೋ ಅಷ್ಟ.
ನಾ ನಿಮ್ಮ ಅಪ್ಪನ ಹೋಗಿ ಕೊಂದೇನ? ನಿಮ್ಮ ಅಪ್ಪ ಸತ್ತರ ನಾನೇನು ಮಾಡಲಿ? ನಿಮ್ಮ ಅಪ್ಪಗೆ ನಾನು ಸಾಯ ಅಂತ ಹೇಳಿದ್ನಿ. ನಾನು ಹೊಟ್ಟೆಗಿನ ಮಗು ತಗಸ್ತಾನೆ ಅಂತ ಹೇಳಿದ್ನಿ. ಅವ್ರು ಯಾಕೆ ಹೋಗಿ ಸಾಯ್ಬೇಕಾಗಿತ್ತು? ಮತ್ತು ತಗಸ್ತಾನೆ ಅಂದಿದ್ದಕ್ಕೆ ನನ್ನ ಹೊಡೆಯಕ್ಕೆ ಬಂದರು. ನಿನಗೆ ಸಿಟ್ಟು ಬರಂಗಿಲ್ಲೇನು? ಎಷ್ಟಂತ ನಾನು ತಡ್ಕೋಬೇಕು? ತಡ್ಕೊಂಡು ತಡ್ಕೊಂಡು ಸಾಕಾಗಿ ಕೈನ ಅವ್ರದ್ದು ಬಿಡ್ಸಕ್ಕೆ ಹೋದ್ನಿ ನಾನು. ಅವ್ರನ್ನ ಹೊಡೆಯಕ್ಕೆ ಹೋಗಿರಲಿಲ್ಲ. ನೀನು ಬಂದು ಅವ್ರನ್ನ ಹೊಡೆಯಕ್ಕೆ ಹೋಗಿದ್ದಿ ಅಂತ ಹೇಳಿದಿ. ಅವ್ರು ಅದನ್ನ ಮನಸ್ಸಾಗಿ ಇಟ್ಕೊಂಡ ಕೊರಗಿ ಕೊರಗಿ ಸತ್ರ ನಾನು ಕೊಂದಂಗೆ ಆಕತೇನು ಅವ್ರನ್ನ? ಒಂದು ಹೆಣ್ಣು ಮಗನ ಮೇಲೆ ಕೈ ಮಾಡಬಾರ್ದು ಅವರು, ತಪ್ಪಾಕತಿ. ಅದನ್ನ ತಿಳ್ಕೊ ಫಸ್ಟ್ ನೀನು. ಯಾಕಂದ್ರೆ ನಿಮ್ಮನ್ನ ನಂಬಿ ನಾವು ನಮ್ಮ ಮನಿನ, ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ ಎಲ್ಲರನ್ನೂ ಬಿಟ್ಟ ಬಂದಿರ್ತೇವೆ. ಹಂಗಂದ್ಮೇಲೆ ಚಂದಾಗ ನೋಡ್ಕೋಬೇಕು ನೀವು.
ನೀನು ಚಂದಾಗ ಮಾತಾಡಿದ್ರ ಅವ್ರು ಯಾಕೆ ನಿನ್ನ ಮ್ಯಾಕ ಕೈ ಎತ್ತ ಬರ್ತಿದ್ರ? ಅವ್ರು ಚಲೋ ತಗನ ಮಾತಾಡ್ತಿದ್ರು. ಆದ್ರೆ ನೀನು ಸುಮ್ಮನೆ ಇರ್ತೀಯ? ನಿನ್ನ ಬಾಯಿ ಸುಮ್ಮನೆ ಇರ್ತೈತೇನ? ನಿಂದು ಎಲ್ಲ ಕೇಳೀನಿ ನಾನು. ನೀನು ನಾಟಕ ಮಾಡಕ್ಕೆ ಹೋಗ್ಬೇಡ.
ನಾ ಏನೇ ಮಾತಾಡಿದ್ರು ತಪ್ಪು, ನಾ ಎಷ್ಟೇ ಮಾತಾಡಿದ್ರು ತಪ್ಪು. ನಾ ಏನಂದ್ರು ನಿನಗೆ ತಪ್ಪಂತ ಅನ್ಸಿದ್ರೆ ನಾನು ಯಾಕೆ ಇಲ್ಲಿ ಇಟ್ಕೊಂಡಿದ್ದಿ? ನನ್ನ ಮನೆ ಬಿಟ್ಟು ಹೊರಗೆ ಹಾಕ್ಬಿಡು. ನಾನು ಹೋಗ್ಬಿಡ್ತೀನಿ ಆ ಕಡೆ ಹಾಳಾಗಿ ಎಲ್ಲಾರು. ಸಾಕಾಗೈತೆ ನನಗೆ, ಸಾಕಾಗೈತೆ ನನಗೆ ನಿನ್ನ ಕಾಲಾಗ.
ಯಾಕಂದ್ರೆ ಕಟ್ಕೊಂಡ್ ತಪ್ಪಿಗೆ ಇಟ್ಕೊಂಡನ ಇಲ್ಲಿ ತಾಳಿ ಕಟ್ಟಿನಲ್ಲ, ಅದಕ್ಕಾಗಿ ಇಟ್ಕೊಂಡನ. ಇಲ್ಲ ಅಂದಿದ್ರೆ ನಿನ್ನ ಇಲ್ಲಿ ಯಾಕೆ ನಾ ಇಟ್ಕೊಲಿ? ಇಟ್ಕೊಳಕ ಹೋಗಿರ್ಕಿಲ್ಲ ನಾ. ನೀನು ಯಾಕೆ ಇಟ್ಕೊಂಡನ ಅಂತ ಗೊತ್ತತನ? ತಾಳಿ ಕಟ್ಟಿದಂತೆ ಒಂದ ಒಂದು ತಪ್ಪಿಗೆ ನಿನ್ನ ಜೊತೆ ಬಾಳ್ವೆ ಮಾಡುವಂಗಾಗೈತೆ ನಾನು. ನಿನ್ನ ಹೋಗಿ ಹೋಗಿ ನಾನು ನಿನ್ನಂತಕ್ಕೆ ಪ್ರೀತಿ ಮಾಡಿ ನೋಡ, ನನ್ನ ಚಪ್ಪಲ್ ತೊಗೊಂಡ ನಾನು ಹೊಡ್ಕೋಬೇಕೀಗ.
ಇವರಿಬ್ರು ಏನು ಮಾಡಕತ್ತಾರೋ? ಸುಮ್ ಸುಮ್ಮನೆ ಎದಕ್ಕೆ ಜಗಳಾಡಕತ್ತಾರ ಇವರು? ನನಗ ಜೀವನ ನೋಡ್ಕೋತ ಬಿಟ್ಟ ಸಾಯೋರ್ ಸತ್ತ ಆಗೈತಿ, ಇನ್ನೇನೈತಿ? ಚಂದ ಇವಾಗ ಇರ್ಬೇಕಲ್ಲ. ಯಾಕ ನಮ್ಮ ರವಿ ಹೆಂಗೆ ಮಾಡಕತ್ತಾನು? ರವಿಗೆ ಬುದ್ಧಿ ಹೇಳ್ಬೇಕು ನಾ, ಆದ್ರೆ ಹೆಂಗೆ ಹೇಳಿ ಒಂದು ಗೊತ್ತಾಗತ್ತಿಲ್ಲ. ನನ್ನ ಹೆಂಡತಿ ಎಲ್ಲಿದ್ದಾಳು, ಹೆಂಗದಾಳು ಏನು? ಆಕಿನ ಬಿಟ್ಟು ಬಂದ್ಬಿಟ್ನಿ. ನನ್ನ ಲಲಿತಾದೇವಿ ಹೆಂಗದಾಳು ಏನು? ಇವ ಇನ್ನೂ ಕರ್ಕೊಂಡ ಬಂದಿಲ್ಲ ತಾಯಿನ. ಅಯ್ಯೋ, ಇವನ್ ಕರ್ಕೊಂಬರ್ತಾನಂತೇಳಿ ನಾನು ಆಕಿನ ಬಿಟ್ಟು ಹೋದ್ರು ಆಕಿನ ಒಬ್ಬಂಟಿಯಾಗಿದ್ದಾಳನ. ಅಯ್ಯೋ ದೇವ್ರ, ಆಕಿಗೆ ಒಂದು ಚಲೋ ತಗ ಮನೆ ಸಿಗುವಂಗೆ ಮಾಡಪ್ಪ, ಆಕಿನ ನೋಡ್ಕೊ ಅಂತಾರೆ ಸಿಗುವಂಗೆ ಮಾಡು.
ಇವಾಗ ನಡಿ, ಹೋಗಿ ಕರ್ಕೊಂಬರೋ ನವ್ವಾರ. ನಡಿ, ತನ್ನಗ ನಡಿ. ಇಲ್ಲ ಅಂದ್ರೆ ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಂಗಿಲ್ಲ ನೋಡು. ನಮ್ಮವ್ವನ ಬ್ಯಾಡ ಅಂತಿದ್ದೀನಿ ನೀನು. ನಮ್ಮವ್ವ ಅಂದ್ರೆ ನಿನಗೆ ಅಷ್ಟು ಇಷ್ಟ ಇಲ್ಲ. ಯಾಕೆ? ಅವ್ರು ಏನು ಮಾಡ್ತಾರೆ ನಿನಗೆ? ಇನ್ನು ಮುಂದೆ ನೋಡು, ಅವ್ರಿಗೆ ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಹಂಗೆ ಹೇಳ್ತೇನೆ ನಾನು. ಆಕಿಗೆ ಏನು ಒಂದು ಕೆಲಸ ಮಾಡಬೇಡ ಅಂತ ಹೇಳ್ತೇನೆ. ಪ್ರತಿಯೊಂದು ನೀನೇ ಮಾಡ್ಬೇಕು. ಹೊಟ್ಟೆ ಮಾಡ್ಕೊಂಡ್ರೆ ಮಾಡು, ಏನಾರ ಮಾಡು, ನಮ್ಮ ಅವ್ವಾಗ ಏನು ಮಾಡಬೇಡ ಅಂತ ಹೇಳಿ ಕರ್ಕೊಂಡು ಬಂದು ಇಲ್ಲಿ ಕುಂದ್ರಸ್ತಾನೆ ನಾನು. ಆಕೆ ಚಿಂತೆ ಆದಾಳ ನಮ್ಮವ್ವ. ನೀನು ಆಕಿನ ಚಂದಾಗ ನೋಡ್ಕೋಬೇಕಷ್ಟೆ. ಆಕಿಗೂ ಏನಾರ ಆತಂತ ತಿಳ್ಕೊ, ನಿನ್ನ ಮಾತ್ರ ಈ ಮನ್ಯಾಗ ಇಟ್ಕೋದಿಲ್ಲ ನಾನು. ನಿನ್ನೇನ ನಾನೇ ಸತ್ತೋಕ, ನೀನೇ ಒಪ್ಪಾಕೆ ರೀ ಮನ್ಯಾಗ.
ಅಯ್ಯೋ ನನ್ನ ಮಗನ, ನಾನಿದ್ದಾಗ ನಿನಗೆ ಬುದ್ಧಿ ಬರಲಿಲ್ಲ, ನಾ ಸತ್ತ ಮೇಲೆ ನಿನಗೆ ಬುದ್ಧಿ ಬಂತೇನು? ಈಗ ನಿಮ್ಮ ಅವ್ವನ ಕರ್ಕೊಂಡ್ ಬರ್ಬೇಕಂತ ಅನಿಸ್ತದೆ ನನಗೆ. ಹೋಗಿ ನಿಮ್ಮ ಅವ್ವನ ಕರ್ಕೊಂಬಂದ ಚಂದಾಗ ಇಡು. ನಿಮ್ಮ ಅವ್ವ ಬರೀ ಎದ್ರು ಬಿದ್ರು ನಿನ್ ಚಿಂತೆಯಾಗ ಇರ್ತಾಳೆ, ನನ್ನ ಮಗ ಹೆಂಗದಾನ, ನನ್ನ ಮಗ ಹೆಂಗದಾನ ಅಂತೇಳಿ. ನೀ ನೋಡಿದ್ರ ಇಲ್ಲಿ ಜಗಳ ಆಡ್ಕೊಂತ ಅದಿ. ನಿಮ್ಮ ಅವ್ವನ ಕರ್ಕೊಂಡ್ ಬಂದ್ಮೇಲೆ ಚಂದಾಗ ಇರಪ್ಪ, ಇಲ್ಲಾಂದ್ರ ನಾನು ನಿನಗೆ ತಕ್ಕ ಪಾಠ ಕಲಿಸ್ಬೇಕಾಕತಿ, ಕಲಿಸ್ಬೇಕಾಕತಿ.
ನಾನೇ ಬರಲಿ? ನೀವೇ ಹೋಗ್ರಿ. ಇಷ್ಟೆಲ್ಲ ಅಂದಮೇಲೆ, ಇಷ್ಟೆಲ್ಲ ಮಾಡಿದ್ಮೇಲೆ ಮತ್ತೆ ನಾನು ಬರ್ಬೇಕಾ ನಿಮ್ಮ ಜೊತೆ? ನಾನು ಬರಂಗಿಲ್ಲ, ನೀವು ಹೋಗ್ರಿ.
ಬಂದ್ರ ಚಲೋ, ಇಲ್ಲ ಅಂದ್ರೆ ತರ ತರ ಎಳ್ಕೊಂಡು ಹೊಕ್ಕನ. ನೀನು ಬರಬೇಕಾ, ನೀನ ಕೈ ಮುಗಿದು ಬಿಡ್ಕೋಬೇಕು ನಮ್ಮ ಅವ್ವನ, ಮನೆಗೆ ಬರ್ರಿ ಅತ್ತಿ, ಮನೆಗೆ ಬರ್ರಿ ಅತ್ತಿ ಅಂತೇಳಿ. ಇಲ್ಲ ಅಂದು ನೋಡಿ ಏನು ಮಾಡ್ತಾನಂತ ಹೇಳಿ.
ಅಯ್ಯೋ, ನನ್ನ ಕೈ ಬಿಡ್ರಿ. ನೀವು ನೋಡ್ರಿ, ಈಗ ಹಿಂಗೆ ಕರ್ಕೊಂಡು ಹೋಗೋದು ತಪ್ಪಾಕೈತಿ. ನಾನಾಗೆ ಬರಬೇಕು. ನೀವು ಒತ್ತಾಯ ಮಾಡಿ ಕರ್ಕೊಂಡು ಹೋದ್ರೆ ಏನಾಗ್ತದ? ಅಲ್ಲ, ನನ್ನ ಮನಸಾರೆ ನಾನು ಹೋಗಿ ಕರ್ಕೊಂಬರ್ಬೇಕು. ನೀವು ಹಿಂಗೆ ಬಲವಂತ ಮಾಡಿ ಕರ್ಕೊಂಬಂದ್ರೆ ನಾನು ಹೆಂಗೆ ನೀವು ಹೇಳಿದಂಗೆ ನೋಡ್ಕೊಳಕಾಕತಿ? ನನಗೆ ಆಗಂಗಿಲ್ಲ ನೋಡ್ರಿ, ಇವಾಗ ಹೇಳಕತ್ತ ನಾನು. ನನ್ನ ಕೈ ಬಿಟ್ಬೇಡ್ರಿ, ನೀವು ಹೋಗಿ ಕರ್ಕೊಂಬರೋರು. ನಿಮ್ಮವ್ವ ಆಕಿ, ಆಕೆ ನಮ್ಮವ್ವ. ಹೋಗಿ ಕರ್ಕೊಂಡು ಬರೋರು ಬೇಕಿದ್ರೆ. ನನ್ನೇ ಕರ್ಕೊಂಡು ಹೊಂಟ್ರಿ ನೀವು? ನೀವು ಹೋಗ್ಬಿಡೋರಿ. ನನಗೆ ಊಟ ಇಲ್ಲ ಏನಿಲ್ಲ, ಉಪವಾಸ ಆಯಕತನೋ ಅಂತಂದ್ರೆ ಅಲ್ಲಿ ಮಟ್ಟ ನಡ್ಕೊಂತ ಬರ್ಬೇಕೇನ? ನನಗೆ ಆಗಂಗಿಲ್ಲ, ನಾನು ಬರಂಗಿಲ್ಲ, ನೀವು ಹೋಗ್ರಿ.
ಬರ್ತೀಯೋ ಏನು ಎಳ್ಕೊಂಡು ಹೋಗಲ್ಲ ನೀನು? ತನ್ನಾಗ ನಾಯಿ ಹಂಗ ಬಾ, ಭಾಳ ಮಾಡಕ್ಕೆ ಹೋಗ್ಬೇಡ. ಯಾಕೆ ಭಾಳ ಮಾಡಕತ್ತಿದಿ? ನನಗೂ ನೀ ಮಾಡೋದು ನೋಡಿ ನೋಡಿ ಸಾಕಾಗೈತಿ. ಈಗ ತನ್ನಾಗ ನಾಯಿ ಹೆಂಗೆ ಬಂದ್ರೆ ಚಲೋ, ಹೊಟ್ಯಾಗ ಕೂಸು ಐತಿ ಅಂತ ನೋಡ್ದ ಎಳ್ಕೊಂಡು ಹೋಗ್ಬೇಕಾಕತ್ತ ನೋಡಿ ತರ ತರ ನೀನು.
ಅಯ್ಯೋ ಶಿವನ, ಇವನು ಹಂಗೆ ಮಾಡವನ ಅದಾನ. ಎಲ್ಲಿದು ಸಾಬ್ರಿ, ಆಕೇನು ಬಂದ್ರೆ ಈಗಂತೂ ಒಬ್ಬಾಕಿ ಇರ್ತಾಳ, ತನ್ನಾಗ ತನ್ನ ಪಾಡಾಗ ಇರ್ತಾಳ. ಆದ್ರೆ ಈ ಕಮಲವನ್ನ ಯಾಕೆ ನಮ್ಮ ಮನೆಗೆ ಬಂದು ಸೇರಿಸ್ಕೋಬೇಕು ಅದ ನನಗೆ. ನೋಡ್ರಿ, ಎಲ್ಲ ಸರಿ, ಈ ಕಮಲವನ್ನ ಮಾತ್ರ ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ. ಹತ್ತಿರಲ್ಲ ಅವ್ರು ನಮ್ಮ ಮನೆಯವ್ರ ಅತ್ತಿ, ಅವ್ರನ್ನ ಕರ್ಕೊಂಬರ್ನು. ಕಮಲವನ್ನ ಯಾಕೆ ನಮ್ಮ ಮನೆಗೆ ಇಟ್ಕೋತೀರಿ ನೀವು? ಕಮಲವು ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ. ಆಕೆ ಆಕೆ ಗಂಡ ಮನೆಗೆ ಕಳಿಸ್ರಿ. ಇಲ್ಲಿ ಕರ್ಕೊಂಬಂದು ಇಟ್ಕೊಂಡು ಆಕೆ ಏನು ಮಾಡ್ಬೇಕು ಅನ್ಕೊಂಡ್ರಿ ನೀವು? ಆಕೆ ಯಾಕೆ ಇಲ್ಲಿ ಕರ್ಕೊಂಬರ್ತೀರಿ ನೀವು? ಆಕೆ ಏನು ನಿಮಗೆ ಸಂಬಂಧ? ನಿಮ್ದು ಹಾಕಿದ ಏನರ ಅಫೇರ್ ಐತನ? ನಿಮ್ದು ಹಾಕಿದ ಏನರ ನಡ್ದತ್ತೆ ಕುಚು ಕುಚು?
ಏನು ಮಾತಾಡತಿಲ್ಲ ನೀನು? ಆ ಕಮಲ ಒಕ್ಕಾಗ ನನಗೆ ಹೋಲ್ಸಾತಿದ್ದಿ ನೀನು? ಅಲ್ಲ, ನನ್ನ ಅಕ್ಕನ ಸಮಾನಾಕೆ ನಿನಗೆ ಹಿಂಗೆ ಮಾತಾಡಕ ಹೆಂಗೆ ನಾಚಿಕೆದ ಬರ್ತತೆ ಇಲ್ಲ ನಿನಗೆ?
ಅಯ್ಯೋ ಶಿವನ, ಇವರು ಈ ಜಗಳ ನಿಲ್ಸವಾರಲ್ಲ. ಇವ್ರು ಹೋಗಿ ಕರ್ಕೊಂಡು ಬರ್ತಾರೋ ಏನು ಹಿಂಗೆ ಜಗಳ ಆಡ್ತಾರೋ? ಏನು ಮಾಡ್ಲೀಗ? ನಾನು ನನ್ನ ಸೊಸೆ ಮೈಯ ಹೋಗಿ ಕರ್ಕೊಂಡು ಬರ್ತಾನೆ, ನಾನು ಮಾತಾಡ್ತಾನ. ಇಲ್ಲ ಈಗ ಕರ್ಕೊಂಬರುವಂಗೆ ಕಾಣಿಸ್ತಾಳ. ಹಾಂ, ಹೋಗಿ ಹೊಕ್ಕನ್ ಹೊಕ್ಕನ್ ಹೊಕ್ಕನ್, ಬಾನಿ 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 ಬಾನಿ, ಮುಚ್ಚರೇನು ಬಾಯಿ.
ಅಮ್ಮ. ರೀ, ಅದು ರೀ, ನಡೀರಿ, ಅತ್ತೆಮ್ಮನ್ನ ಹೋಗಿ ಕರ್ಕೊಂಬರೋಣ. ಹಂಗ ಜೊತೆಗೆ ಕಮಲವಕ್ಕನೂ ಕರ್ಕೊಂಬರೋಣ ಮನೆಗೆ. ಇಷ್ಟೊತ್ತನ ನನ್ನ ಬುದ್ಧಿಗೆ ಏನಾಗಿತ್ತೋ ಏನೋ, ಸುಮ್ಮನೆ ಜಗಳ ಮಾಡ್ಕೊತ ನಿಂತ್ನಿ. ಇವಾಗ ಯೋಚನೆ ಮಾಡಿದ್ನಿ, ಅವರು ಇದ್ರ ನನಗೂ ಹೆಲ್ಪ್ ಆಕತ್ತಲ್ಲ ಅಂತ ಅನಿಸ್ತು. ನಡೀರಿ ಹೋಗೋಣ, ಕರ್ಕೊಂಡು ಬಂದ್ರಾಯ್ತು.
ಈಕೆ ಹಂಗಿಲ್ಲ, ಹಿಂಗೆ ಚೇಂಜ್ ಆದ್ಲು? ಏನಾಯ್ತು ಈಕೆಗೆ? ಇಷ್ಟೊತ್ತನ ಜಗಳ ಆಡಕ್ಕೆ ಈಗ ನೋಡಿದ್ರ ಹೋಗೋ ನಡೀರಿ ಅನ್ನತ್ತಾಳು. ಕೇಳ್ತಾರೆ ನೋಡು, ಅವ್ರು ಬಂದ ಮ್ಯಾಗ ಅವ್ರ ಜೊತೆ ಚಂದಾಗ ಇರ್ಬೇಕು. ಜಗಳ ಗಿಗಳದು ಮಾಡಿರ ನಾನು ಮಾತ್ರ ಸುಮ್ಮನೆ ಬಿಡಂಗಿಲ್ಲ ನೋಡು.
ಅಯ್ಯೋ ಇಲ್ರಿ ರವಿ, ನಡೀರಿ ಹೋಗೋಣ. ರವಿ, ಅದು ಕಮಲವಕ್ಕನೂ ಕರ್ಕೊಂಬರೋಣ, ಅತ್ತೆಮ್ಮನೂ ಕರ್ಕೊಂಬರೋಣ. ಇನ್ನು ಮುಂದೆ ಅವ್ರನ್ನ ಇದೇ ಮನ್ಯಾಗ ಇರೋಣ. ನಾನು ಅವ್ರನ್ನ ಚಂದಾಗ ನೋಡ್ತಾನ. ನಾನು ಅವ್ರನ್ನ ಚಂದಾಗ ನೋಡ್ತಿದ್ರೆ ನನಗೆ ಹೇಳ್ರಿ ನೀವು.
ಕರೇನ ಹೇಳಾಕತ್ತಿ ನೀನು? ಮತ್ತೆ ಇಷ್ಟೊತ್ತನ ಜಗಳ ಮಾಡಿದ್ ನನ್ನ ಜೊತೆ, ಮತ್ತೆ ಜಗಳ ಯಾಕೆ ಮಾಡಿದ್ ಸುಮ್ಮನೆ? ಆವಾಗ ಹ್ಞೂ ಅಂದಿದ್ರ ಚಂದಾಗ ನಕ್ಕೊಂತ ಹೋಗಿ ಕರ್ಕೊಂಡು ಬರ್ತಿದ್ದು. ಜಗಳ ಆಡಿ ಬೈದಾಡಿ ಏನು ಹೊಡ್ಯಾಕೆ ಬಂದಿದ್ನಿ, ಅಷ್ಟ್ರಾಗ ಹಿಂಗೆ ಮನಸ್ಸು ಚೇಂಜ್ ಮಾಡಿದಿ. ಸರಿ ನಡಿ ಹೋಗೋಣ, ಒಳ್ಳೆ ಬುದ್ಧಿ ಬಂತ್ಲ ಈಗರ.
Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಇವತ್ತು ನೋಡ್ರಿ, ಈ ಸಂಡೇ ಗಣೇಶ ಹೋಗ್ತಾನು. ಸೊ ಹಾಗಾಗಿ ಸ್ವಲ್ಪ ಫುಲ್ ಬ್ಯುಸಿ ಇದ್ದವು, ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಅನ್ಕೊಂಡಿನಿ. ಮತ್ತು ಬೆಳಿಗ್ಗೆ ಜಲ್ದಿ ಎಚ್ಚರ ಆಗಿತ್ತು 4 ಗಂಟೆಗೆಲ್ಲ. ಹಾಗಾಗಿ 5 ಗಂಟೆವರೆಗೂ ಒಂದು ವಿಡಿಯೋ ಎಷ್ಟಾಗುತ್ತೋ ಅಷ್ಟು ಮಾಡಿದ್ರಾಯ್ತು ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಒಂದು ವಿಡಿಯೋ ಆಯಿತು. ಸೊ ನಿಮಗೋಸ್ಕರ ಅಂತೇಳಿ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನೋಡಿ, ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇ ನೋಡ್ಬೋದು. ಪ್ಲೀಸ್ ಇನ್ನೂ ಜಾಸ್ತಿ ಜನ ನೋಡಿ, ತುಂಬಾ ಕಡಿಮೆ ಜನ ನೋಡ್ತಾ ಇದ್ದೀರಾ. ತುಂಬ ಬೇಜಾರಾಗುತ್ತೆ. ಎಷ್ಟೇ ನನ್ನ ಕೆಲಸ ಇದ್ದರೂ ಕೂಡ ನಿಮಗೋಸ್ಕರ ಅಂತ ಒಂದು ವಿಡಿಯೋ ಹಾಕ್ತೀನಿ. ಆದರೆ ನೀವು ನೋಡ್ತಾ ಇರೋ ಕಾರಣ ನನಗೆ ತುಂಬಾ ಬೇಜಾರಾಗುತ್ತೆ. ಸೊ ಪ್ಲೀಸ್ ಇನ್ನೂ ಜಾಸ್ತಿ ವ್ಯೂಸ್ ಬರಲಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತು ಗಣೇಶ ಹೋಗ್ತಾನೆ. ಸೊ ಹಾಗಾಗಿ ಕೆಲಸ ತುಂಬಾ ಇದೆ. ಎಲ್ಲರಿಗೂ ಬಾಯ್.